ಲೊಕೆಶನ್ ಈ ಫೀಚರ್ ನಿಮ್ಮ ಸ್ಥಳದ ಮಾಹಿತಿನ ಕೊಡೋಕ್ಕೆ ಸಹಾಯ ಮಾಡುತ್ತೆ. ಮಾಹಿತಿ ಅಂದರೆ ಅಡ್ರೆಸ್. ಉದಾಹರಣೆಗೆ ನಿಮ್ಮ ಮನೆಗೆ ಯಾರೋ ನೆಂಟರೋ ಅಥವಾ ನಿಮ್ಮ ಫ್ರೆಂಡ್ಸ್ ಬರ್ತಿದ್ದಾರೆ ಅಂದರೆ ಅವ್ರಿಗೆ ನಿಮ್ಮ ವಾಟ್ಸಪ್ಪಲ್ಲಿ ವಾಟ್ಸಪ್ ಲೊಕೇಶನ್ ಕಳ್ಸೋಕ್ಕೆ ಸಹಾಯ ಮಾಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಒಂದ್ಸರಿ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ, ತದನಂತರ ನಿಮ್ಮ ಲೊಕೇಶನ್ ಅಂದರೆ ಜಿ ಪಿ ಎಸ್ ಡಿಸೇಬಲ್ ಆಗಿರುತ್ತೆ. ಎನೇಬಲ್ ಮಾಡೋಕ್ಕೆ ಇಲ್ಲಿರುವಂಥ ಓಕೆ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ಇಲ್ಲಿ ಲೊಕೇಶನ್ ಸರ್ವಿಸ್ ಪಕ್ಕ ಇರುವ ಬಟನ್ ಎನೇಬಲ್ ಮಾಡಿ. ಇದು ಕೆಲವು ಸೆಕೆಂಡ್ಗಳಲ್ಲಿ ನಿಮ್ಮ ಲೊಕೇಶನ್ ಆನ್ ಆಗುತ್ತೆ. ಇಲ್ಲಿ ಕೆಳಗಡೆ ಕಾಣುವಂತಹ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಾಡಾದಮೇಲೆ ನಿಮಗೆ ಎರಡು ಬಟನ್ ಕಾಣ್ತಿದೆ. ಮೇಲ್ಗಡೆ ಶೇರ್ ಲೈವ್ ಲೊಕೇಶನ್ ಮತ್ತು send your current location. Current location ಅಂದರೆ ಸುತ್ತಮುತ್ತ ನಿಮ್ಮ ಲೊಕೇಶನ್ನ ಅದು ಆಕ್ಸೆಸ್ ಮಾಡುತ್ತೆ. ಅದರ ಅರ್ಥ ನಿಮ್ಮ ಎಕ್ಸಾಕ್ಟಾಗಿ ನೀವು ಎಲ್ಲಿ ನಿಮ್ಮ ಮನೆ ಲೊಕೇಶನ್ ಕೆಲವು ಸಂದರ್ಭದಲ್ಲಿ ಕೊಡಬಹುದು, ನೀವು ಯಾರಿಗಾದರೂ ಕಳಿಸ್ತಿದ್ರೆ ಮನೆಯಿಂದ, ಅಥವಾ ಸುತ್ತಮುತ್ತ ಹದಿನಾಲ್ಕು ಮೀಟರು ಅಥವಾ ಹನ್ನೆರಡು ಮೀಟ್ರು, ಮೂರು ಮೀಟ್ರು, ನಾಲ್ಕು ಮೀಟ್ರು ಸುತ್ತಮುತ್ತ ಒಂದು ಅಡ್ರೆಸ್ಸನ್ನು ಕೊಡೋಕ್ಕೆ ಇದು ಸಹಾಯ ಮಾಡುತ್ತೆ. ಅವ್ರಿಗೆ ಅಡ್ರೆಸ್ ಕಳಿಸ್ಬೇಕು ಅಂದರೆ ಅಥವಾ ನಿಮ್ಮ ಕರೆಂಟ್ ಲೊಕೇಶನ್ ಕಳಿಸ್ಬೇಕು ಅಂದರೆ ಇಲ್ಲಿ ಕೆಲವು ಹೊತ್ತು ನೀವು ಕಾಯಬೇಕು. ಇಲ್ಲಿ ನೋಡಿ, ಅಕ್ಯುರೇಟ್ ಟು ಫೋರ್ ಮೀಟರ್ಸ್ ಅಂತ ಬರ್ತಿದೆ. ಸೊ ಸುತ್ತಮುತ್ತ ನಾಲ್ಕು ಮೀಟ್ರ್ ಸುತ್ತಮುತ್ತ ಇದು ಅಡ್ರೆಸ್ಸನ್ನು ನೀಡುತ್ತೆ. ಇದಾದಮೇಲೆ ಸೆಂಡ್ your current location ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ನೀವು ಯಾರಿಗೆ ಲೊಕೇಶನ್ ಕಳಿಸ್ಬೇಕಂತಿದ್ದೀರೋ ಅದು ಅವ್ರಿಗೆ ತಲುಪೋಕ್ಕೆ ಸಾಧ್ಯ ಆಗುತ್ತೆ. ಶೇರ್ ಲೈವ್ ಲೊಕೇಶನ್ ಇದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ನಿಮಗೆ ನೆಕ್ಸ್ಟ್ ಒನ್ ಅವರ್ ಅಥವಾ ಎಂಟು ಗಂಟೆ, ಎಷ್ಟು ಗಂಟೆವರೆಗೆ ಇದು ಲೈವ್ ಲೊಕೇಶನ್ ಕಳಿಸ್ಬೇಕು ಅಂತ ನಿಮಗೆ ಕೇಳುತ್ತೆ. ಅದರ ಅರ್ಥ ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಬಳಸುವಾಗ ನೀವು ಎಲ್ಲಿಂದ ಎಲ್ಲಿ ಬರ್ತಾ ಇದ್ದೀರಿ ಅಥವಾ ಇನ್ನೂ ಎಷ್ಟು ದೂರದಲ್ಲಿದ್ದೀರಿ, ಎಷ್ಟು ಕಿಲೋಮೀಟ್ರ್ ಅಂತರದಲ್ಲಿದ್ದೀರಿ ಅಂತ ತಿಳಿಸೋಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಒನ್ ಅವರ್ ನಿಮ್ಮ ಲೈವ್ ಲೊಕೇಶನ್ ನೀವು ಆನ್ ಇರಬೇಕಾ ಅಥವಾ ಎಂಟು ಅವರ್ ಇರಬೇಕಾ ಅಂತ ಕೇಳುತ್ತೆ. ಹಾಗಾಗಿ ಬೇಕಾಗಿರೋದನ್ನು ನೀವು ಚೂಸ್ ಕೂಡ ಮಾಡಬಹುದು. ತದನಂತರ ಕೆಳಗಡೆ ಕಮೆಂಟ್ ಬರಿಬಹುದು, ಇಲ್ವಾದಲ್ಲಿ ಹಾಗೆಯೇ ಇದು ಆ್ಯರೋ ಮಾರ್ಕ್ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅದು ಲೈವ್ ಲೊಕೇಶನ್ ತಲುಪೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಒಂದು ವಿಷಯ ನಿಮಗೆಲ್ಲ ಗಮನಕ್ಕೆ ಏನಿರಬೇಕು ಅಂದರೆ, ಕರೆಂಟ್ ಲೊಕೇಶನ್ ಕಳಿಸಾದ್ಮೇಲೆ ನಿಮ್ಮ ಜಿ ಪಿ ಎಸ್ ಅಂದರೆ ನಿಮ್ಮ ಲೊಕೇಶನ್ನ ನೀವು ಆಫ್ ಮಾಡ್ಬೋದು ಈ ಬಟನನ್ನು. ಆದರೆ ನೀವು ಲೈವ್ ಲೊಕೇಶನ್ ಕಳಿಸ್ಬೇಕು ಅಂದರೆ ಈ ಲೊಕೇಶನ್ ಸದಾಕಾಲ ಎನೇಬಲ್ ಇರಬೇಕು. ಅಂದರೆ ನೆಕ್ಸ್ಟ್ ಎಂಟು ಅವರ್ ನೀವು ಲೈವ್ ಲೊಕೇಶನ್ ಕಳಿಸ್ತಿದ್ರಿ ಅಂದರೆ ಎಂಟು ಅವರು ಕೂಡ ಇದು ಆನಲ್ಲಿರಬೇಕು. ಆವಾಗಲೇ ನೀವು ಎಲ್ಲಿಂದ ಎಲ್ಲಿದ್ದೀರಿ ಅಥವಾ ಎಲ್ಲಿಂದ ಯಾವ ಕಡೆ ಪ್ರಯಾಣ ಬಳಸ್ತಿದ್ರಿ ಅಥವಾ ಎಷ್ಟು ದೂರದಲ್ಲಿದ್ದೀರಿ ಅಂತ ಹೇಳೋಕ್ಕೆ ಈ ಲೊಕೇಶನ್ ಸಹಾಯ ಮಾಡುತ್ತೆ. ವಾಟ್ಸಾಪ್ ಲೊಕೇಶನಲ್ಲಿ ನಿಮ್ಮ ಸ್ಥಳೀಯ ಅಡ್ರೆಸ್ ಅಥವಾ ಲೈವ್ ಲೊಕೇಶನ್ ಕಳ್ಸೋಕ್ಕೆ ಮಾತ್ರ ಸೀಮಿತವಾಗಿಲ್ಲ, ನೀವು ಬೇರೆ ಯಾವುದಾದ್ರೂ ಅಡ್ರೆಸ್ಸನ್ನು ನೀವು ಇಲ್ಲಿ ಕಳ್ಸೋಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಮೇಲ್ಗಡೆ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೀವು ಹುಡುಕುತ್ತಿರುವಂತಹ ಯಾವುದಾದ್ರೂ ಒಂದು ಅಡ್ರೆಸ್ನ ಅಥವಾ ಸ್ಥಳದ ಮಾಹಿತಿ ಕೊಟ್ಟರೆ ಅದು ನಿಮಗೆ ಲೊಕೇಶನ್ ತೋರಿಸುತ್ತೆ. ಉದಾಹರಣೆಗೆ ನಾನು ವಿಧಾನಸೌಧ ಅಂತ ಕೊಡ್ತೀನಿ, ವಿಧಾನಸೌಧ ಬೆಂಗಳೂರು ಅಂತ ಕೊಟ್ಟು ಕೆಳಗಡೆ ಕಾಣುವಂತಹ ಸರ್ಚ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣ ಅದು ನಿಮಗೆ ವಿಧಾನಸೌಧ ಅಡ್ರೆಸ್ಸನ್ನು ಕೊಡುತ್ತೆ. ಇಲ್ಲಿ ಕೆಳಗಡೆ ಕಾಣುವಂಥ ವಿಧಾನಸೌಧ ಕ್ಯಾಂಟೀನು, ವಿಧಾನಸೌಧ ಮೆಟ್ರೋ, ವಿಧಾನಸೌಧ ಅಂತಿದೆ. ವಿಧಾನಸೌಧ ವಿಧಾನ ವಿಧಿ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ವಿಧಾನಸೌಧ ಅಡ್ರೆಸ್ಸು ಯಾರಿಗೆ ಕಳಿಸ್ಬೇಕಂತಿದ್ರೋ ಆ ಅಡ್ರೆಸ್ಸು ಅವ್ರಿಗೆ ತಲುಪುತ್ತೆ. ಕಾಂಟ್ಯಾಕ್ಟ್, ಈ ಕಾಂಟ್ಯಾಕ್ಟ್ ಫೀಚರು ಸಾಮಾನ್ಯವಾಗಿ ನಾವು ಯಾರಿಗಾದರೂ ಫೋನ್ ನಂಬರ್ ಕಳಿಸ್ಬೇಕು ಅಂದರೆ ಅಥವಾ ಅವ್ರ ಹೆಸರನ್ನು ಕಳಿಸ್ಬೇಕು ಅಂದರೆ ಈ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ನ ಕಳಿಸ್ಬಹುದು. ಕೆಲವು ಸರಿ ನಾವು ಫೋನಲ್ಲೇ ಫೋನ್ ನಂಬರ್ನ ಹೇಳ್ತೀವಿ ಅಲ್ಲಲ್ಲಿದ್ದಾಗ, ಅಥವಾ ಎಸ್ ಎಮ್ ಎಸ್ ಮೂಲಕ ಕೂಡ ನಾವು ಕಳಿಸ್ತೀವಿ. ಇಲ್ಲಿ ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ. ವಾಟ್ಸಪ್ಪಲ್ಲಿ ನಾವು ಕಾಂಟ್ಯಾಕ್ಟನ್ನು ಶೇರ್ ಮಾಡಬಹುದು. ಉದಾಹರಣೆಗೆ ನೀವು ಯಾರ್ದಾದ್ರೂ ಕಾಂಟ್ಯಾಕ್ಟ್ ನಂಬರನ್ನು ನಿಮ್ಮ ಫ್ರೆಂಡ್ಸ್ಗೋ ಅಥವಾ ನಿಮ್ಮ ರಿಲೇಟಿವ್ಸ್ಗೆ ಯಾರಿಗಾದ್ರೂ ಕೊಡಬೇಕು ಅಂದಾಗ ವಾಟ್ಸಪ್ಪಲ್ಲಿ ಕಳಿಸಿ ಅಂತಾರೆ. ಆವಾಗ ಈ ಒಂದು ಕಾಂಟ್ಯಾಕ್ಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ಲೀಸ್ಟ್ ಓಪನ್ ಆಗುತ್ತೆ. ಕಾಂಟ್ಯಾಕ್ಟ್ ಲೀಸ್ಟ್ ಓಪನ್ ಆದಾಗ ನೀವು ಯಾರ ಕಾಂಟ್ಯಾಕ್ಟನ್ನು ಶೇರ್ ಮಾಡಬೇಕಂತಿರ್ತೀರೋ ಅಥವಾ ಯಾರ ಕಾಂಟ್ಯಾಕ್ಟನ್ನು ಕಳಿಸ್ಬೇಕಂತಿರ್ತೀರೋ ಅಂಥ ಕಾಂಟ್ಯಾಕ್ಟನ್ನು ಮೇಲೆ ಕ್ಲಿಕ್ ಮಾಡಿದ್ರೆ ಕಳಿಸ್ಬೋದು. ಒಂದಲ್ಲ, ಸುಮಾರು ಹಲವಾರು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ನ ಅಥವಾ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕಳಿಸ್ಬೋದು. ಇಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ಕೆಳಗಡೆ ಕಾಣುವಂಥ ಎರೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ತೋರಿಸುತ್ತೆ ಕಾಂಟ್ಯಾಕ್ಟ್ ಹೆಸರು ಮತ್ತು ಅವ್ರ ಫೋನ್ ನಂಬರು. ಇಲ್ಲಿ ಫೋನ್ ನಂಬರ್ ಹಲವಾರು ಇದ್ದರೆ, ಒಂದಕ್ಕಿಂತ ಹೆಚ್ಚಿನಿದ್ರೆ ಅದು ಕೂಡ ತೋರಿಸುತ್ತೆ, ಒಂದೇ ಇದ್ದರೆ ಒಂದೇ ತೋರಿಸುತ್ತೆ. ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಆ ಕಾಂಟ್ಯಾಕ್ಟ್ ಹೆಸರು ಮತ್ತು ಅವರ ನಂಬರ್ ರಿಸೀವರ್ಗೆ ತಲುಪುತ್ತೆ.